ಇದೊಂದು ರೀತಿಯ ವಿಚಿತ್ರ ವಿಲಕ್ಷಣದಂತಹ ಒಂದು ಘಟನೆ. ಕುಡಿಯೋ ನೀರು ಕಲ್ಪಿಸಿದ್ದಕ್ಕೆ ಸಿಕ್ಕಿದ್ದು ವರ್ಗಾವಣೆ ಭಾಗ್ಯ. ನೋಡಿ, ಒಂದು ಊರಿಗೆ ಕುಡಿಯೋ ನೀರಿರಲ್ಲ. ಹಾಗಾಗಿ ಇಲ್ಲೊಬ್ರು IAS ಅಧಿಕಾರಿ divya mittal ಅಂತ ಹೇಳಿ ಅವ್ರೇನು ಮಾಡ್ತಾರೆ, uttar pradesh ದ ಲಹುರಿಯಾ ಗ್ರಾಮದಲ್ಲಿ ಈ ಗ್ರಾಮಕ್ಕೆ ಕುಡಿಯೋ ನೀರಿಲ್ಲ ಅಂತ ಹೇಳಿ ಆ ಗ್ರಾಮದ ಇಡೀ ಜನ ಅನೇಕ ವರ್ಷಗಳಿಂದ ಶಾಸಕರಿಗೆ, ಸಚಿವರಿಗೆ, MPಗಳಿಗೆ ಎಲ್ರಿಗೂ ಪತ್ರ ಬರೆದಿದ್ದು ಬರೆದಿದ್ದೆ. ಅವರು ಪತ್ರ ಬರೆದಿದ್ದು ಬರೆದಿದ್ದೆ, ಯಾರ್ಯಾರು ಬಂದರೂ ಕೂಡ ಆ ಗ್ರಾಮಕ್ಕೆ ಕುಡಿಯುವ ನೀರಿನ ಸೌಲಭ್ಯ ಕಲ್ಪಿಸಲ್ಲ. ಈ ಲಹುರಿಯಾ ಅನ್ನೋ ಒಂದು ಕುಗ್ರಾಮಕ್ಕೆ, ಮಿರ್ಜಾಪುರ ಜಿಲ್ಲೆಗೆ ಬರುತ್ತೆ ಇದು, ಛಾನ್ಬೆ ಅನ್ನೋ ವಿಧಾನಸಭಾ ಕ್ಷೇತ್ರದಲ್ಲಿದೆ. 75 ವರ್ಷಗಳಿಂದ ಈ ಗ್ರಾಮಕ್ಕೆ ಕುಡಿಯೋ ನೀರು ಬಂದಿರಲ್ಲ, ಸೌಲಭ್ಯ ಇರಲ್ಲ. ಆದರೆ ಸ್ವಾತಂತ್ರ್ಯ ಬಂದಾಗಲಿಂದಾನೂ ಕೂಡ ಶುದ್ಧ ಕುಡಿಯುವ ನೀರನ್ನು ಕಂಡಿರಲ್ವಲ್ಲ. ಕೆರೆ, ಕಟ್ಟೆ, ಬಾವಿ ನೀರು ಅಥವಾ ಟ್ಯಾಂಕರ್ ನೀರೇ ಗ್ರಾಮಸ್ಥರಿಗೆ ಗತಿಯಾಗ್ಬಿಟ್ಟಿರುತ್ತೆ. ಏನೋ ಗ್ರಾಮಸ್ಥರ ಥರ ಕೇಳ್ತಾ ಇದ್ದಾರಲ್ಲ ಅಂತ ಹೇಳಿ ಯಾವುದೇ MP ಆಗಲಿ, MLA ಆಗಲಿ, CM ಆಗಲಿ ಯಾರು ಕೂಡ ಕೇರ್ ಮಾಡಲ್ಲ. ಪ್ರಧಾನಮಂತ್ರಿಗೂ ಕೂಡ ಮನವಿಯನ್ನು ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಪತ್ರ ಬರೆದ್ರೂ ಉಪಯೋಗ ಆಗಿರಲ್ಲ. ಇತ್ತೀಚೆಗೆ ಏನಾಗುತ್ತೆ, ಮಿರ್ಜಾಪುರಕ್ಕೆ DC ಆಗಿ divya mittal ಅನ್ನೋರು ಬರ್ತಾರೆ, IAS ಅಧಿಕಾರಿ ಇವರು. ಗ್ರಾಮಸ್ಥರ ಕಷ್ಟ ನೋಡ್ತಾರೆ, ಮರುಗುತ್ತಾರೆ, ಇಲ್ಲ ಏನಾದರೂ ಮಾಡಬೇಕು ಇದಕ್ಕೆ ಅಂತ ಹೇಳಿ ಏನು ಮಾಡ್ತಾರೆ, ಕುಡಿಯುವ ನೀರಿನ ಸೌಲಭ್ಯವನ್ನು ಆ ಗ್ರಾಮಕ್ಕೆ ಕೊಟ್ಟುಬಿಡ್ತಾರೆ. ಗ್ರಾಮಸ್ಥರು ಇದಾಗಿದ್ದೇ ತಡ ಈ IAS ಅಧಿಕಾರಿಯ ಮೇಲೆ ಹೂವಿನ ಮಳೆ ಸುರಿಸ್ಬಿಡ್ತಾರೆ ಅವರು. ಕಟ್ಟ ಕಡೆಗೆ ಭಗೀರಥನ ರೀತಿಯಲ್ಲಿ ಈ ಒಬ್ಬರು IAS ಅಧಿಕಾರಿ ಬಂದುಬಿಟ್ರು. ಆದರೆ ಈ ಕುಡಿಯುವ ನೀರು ಯೋಜನೆ ಉದ್ಘಾಟನಾ ಪೂಜೆಗೆ ಅಲ್ಲಿನ ಶಾಸಕರನ್ನ ಕರೆದಿರಲ್ಲ. ಕೋಪ ಜನಗಳಿಗೆ, ಇವ್ರು ಏನು ಮಾಡಿದ್ರು ಈ ಶಾಸಕರು ಬಂದು, ಇವರೇನು ನಮ್ಗೆ ನೀರು ಕೊಡಲಿಲ್ಲ, ಏನೂ ಕೊಡಲಿಲ್ಲ, ನಮ್ಮ ಕೂಗಿಗೆ ಮನವಿಗೆ ಸ್ಪಂದಿಸಲಿಲ್ಲ ಅಂಥೇಳಿ ಏನು ಮಾಡಿಬಿಡ್ತಾರೆ, ಅಲ್ಲಿನ ಶಾಸಕಿ ರಿಂಕಿ ಕೋಲ್ ಅಂಥೇಳಿ CM ಯೋಗಿಗೆ ಪತ್ರ ಬರೆದು ಬಿಡ್ತಾರೆ, ಯೋಗಿ ಆದಿತ್ಯನಾಥ್ ಅವರಿಗೆ. ಜಿಲ್ಲಾಧಿಕಾರಿ divya mittal ಅವರನ್ನು ಎತ್ತಂಗಡಿ ಮಾಡಲೇಬೇಕು ಅಂತ ಹೇಳಿ ಎತ್ತಂಗಡಿ ಮಾಡಿಸಿದ್ದಾರೆ. ಶಾಸಕಿ ಕಡೆಯವರು ಬಂದು ಏನು ಮಾಡ್ತಾರೆ, ಎತ್ತಂಗಡಿ ಮಾಡಿಸಿದ್ರಾದರೂ ಪರವಾಗಿಲ್ಲ, ಹೇಗೋ ಆ ಜನ ಕುಡಿಯೋ ನೀರಾದರೂ ಬಳಸ್ಕೊಳ್ತಾರೆ ಅಂತ ಇರಬಹುದಾಗಿತ್ತು. ಶಾಸಕಿ ಕಡೆ ಜನ ಬಂದ್ಬಿಟ್ಟು ಏನು ಮಾಡಿಬಿಡ್ತಾರೆ, ಕುಡಿಯೋ ನೀರಿನ ಪೈಪ್ಗಳನ್ನು ಒಡೆದು ಹಾಕ್ಬಿಡ್ತಾರೆ, ಧ್ವಂಸ ಮಾಡಿ ಹಾಕ್ಬಿಡ್ತಾರೆ. ಛಾನ್ಬೆ ಕ್ಷೇತ್ರದ ಶಾಸಕಿ ರಿಂಕಿ ಕೋಲ್ ಇವರು ಅಪ್ನಾದಳ ಪಕ್ಷಕ್ಕೆ ಸೇರಿದವರು. ಅಪ್ನಾದಲ್ ಅಂತ ಒಂದು ಪಾರ್ಟಿ ಇದೆಯಲ್ಲ, ಆ ಪಾರ್ಟಿಗೆ ಸೇರಿದಂಥ ಮಹಾಮಹಿಮ ಶಾಸಕಿ ಇವರು. ಎಲ್ಲಾದರೂ ಉಂಟೇನ್ರಿ? ತಿನ್ನೋ ಅನ್ನ ತಟ್ಟೆ ಕಲ್ಲು ಹಾಕಿದ್ರು ಅಂತಾರಲ್ಲ, ಆ ಕುಡಿಯೋ ನೀರಿನ ಪೈಪ್ಗಳನ್ನ ಒಡೆಸಾಕ್ತಾರೆ ಅಂತ ಹೇಳಿದ್ರೆ ಇಂಥ ಮನುಷ್ಯರು ಈ ಕಾಲದಲ್ಲಿ ಇದ್ದಾರಾ ಅಂತ ನೋಡಿ. ಇವರು ಶಾಸಕಿ ಅಂತ ಇವರು, ಇವರೆಲ್ಲ ಏನಕ್ಕೆ ಶಾಸಕಿ ಆಗ್ತಾರೆ, ಇವ್ರ ಪರ್ಪಸ್ ಏನು, ಏನು ಶಾಸಕಿ ಅನ್ನಿಸ್ಕೊಳಕ್ಕಾಗೋದಲ್ಲ. ಜನಗಳಿಗೆ ನೀರು, ಆನಂತರದಲ್ಲಿ ರಸ್ತೆ, ಒಂದು ಯಾವುದೋ ಒಂದು ಬಸ್ ಸ್ಟಾಪು, ಒಂದು ನೈರ್ಮಲ್ಯ, ಶುಚಿತ್ವ, ಅವ್ರಿಗೆ ಬೇಕಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು, ಇಷ್ಟಕ್ಕೆ ರೀ ಜನ ಇವ್ರನ್ನ ಆರಿಸೋದು, ಇನ್ನೇನಲ್ಲ. ಇವರೇನೋ ಶಾಸಕಿ ಆಗಿಬಿಡಲಿ, ಶಾಸಕ ಆಗಿಬಿಡಲಿ, ಮಿನಿಸ್ಟರ್ ಆಗಿಬಿಡಲಿ, ಗೂಟದ ಕಾರ್ ತೊಗೊಂಬಿಡ್ಲಿ, ಮೆರೆದು ಬಿಡಲಿ, ಅದರಲ್ಲಿ ಒಳ್ಳೊಳ್ಳೆ ಡ್ರೆಸ್ ಹಾಕೊಂಡು ತಿರುಗಿಬಿಡ್ಲಿ, ಹಿಂದೆ ಒಂದಷ್ಟು ಪೈಲ್ವಾನರು, ಮುಂದೆ ಒಂದಷ್ಟು ಜನ ಓ ಅದಕ್ಕೆ ಹೋಗೋರು. ನೋ, ಈ ಶಾಸಕಿ ಜನಪ್ರತಿನಿಧಿ ಅನ್ನೋದಕ್ಕೆ ಬಹುಶಃ ಭಾರತದಲ್ಲೇ ಇಂಥ ಒಂದು ಕೆಟ್ಟ ವ್ಯಾಖ್ಯಾನ ಇರಬೇಕು. ಲಿಖಿತವಾಗಿ ನಾನು ಹೇಳ್ತಾ ಇಲ್ಲ, ಅಲಿಖಿತವಾಗಿ ಇಂಥ ಒಂದು ವ್ಯಾಖ್ಯಾನ ಬಂದುಬಿಟ್ಟಿದೆ ಅಲ್ಲಿ. ಶಾಸಕರಾಗ್ಬಿಟ್ರೆ, MP ಆಗಿಬಿಟ್ರೆ ಎರಡು ಕೊಂಬಿರುತ್ತೆ ಅವ್ರಿಗೆ, ಅವ್ರು ಮಹಾಮಹಿಮರವರು, ಜನಗಳಿಂದ ಆರಿಸಲ್ಪಟ್ಟ ಪ್ರತಿನಿಧಿ ಅಷ್ಟೇ. ಪಾರ್ಲಿಮೆಂಟಲ್ಲಿ ಕ್ಷೇತ್ರದ 12 ಲಕ್ಷ ಜನನು 16 ಲಕ್ಷ ಜನನು ಹೋಗಿ ಕೂತ್ಕೊಳ್ಳೋಕ್ಕಾಗಲ್ವಲ್ರಿ? ಆಗುತ್ತಾ? ಒಂದು MP ಕ್ಷೇತ್ರದ ಅಷ್ಟು ಜನ ಕೂತ್ಕೊಳ್ಳೋಕ್ಕಾಗತ್ತಾ? ಅಲ್ಲಿ ಒಂದು 3 ಲಕ್ಷ ಜನ, 2 ಲಕ್ಷ ಜನ ಬಂದು ವಿಧಾನಸೌಧದಲ್ಲಿ ಕೂತ್ಕೊಳ್ಳೋಕ್ಕಾಗತ್ತಾ? ಎಲ್ಲ ಸೇರಿ ಒಬ್ಬರನ್ನ ಆಯ್ಕೆ ಮಾಡ್ರಪ್ಪ, ನಿಮ್ಗೆ ಕುಂದು ಕೊರತೆ ಏನಿದೆ ಹೇಳಿ, ಅವ್ರು ಅದನ್ನು ಬಗೆಹರಿಸ್ತಾರೆ. ಎಲ್ಲರೂ ಬಂದು ವಿಧಾನಸೌಧದಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಇರೋದೇ 224 ಚೇರು, ಆಮೇಲೆ ಒಂದು 75 MLCಗಳಿಗೆ ಅಂತ. ಹಂಗೆ ಮಾಡಿಬಿಟ್ರೆ ಇವ್ರನ್ನ, ಇವರೆಲ್ಲ ರಾಜರು ಏನೂ ಮಾಡೋಕ್ಕಾಗಲ್ಲ. ಆ ಮಟ್ಟದ ಅಂಧಾದುಂದಿ ದರ್ಬಾರ್ ಮಾಡ್ತಾ ಇದ್ದಾರೆ ಇವರು. ಈ ಅಪ್ನಾದಳ್ ಅನ್ನೋದೇನಿದೆ ಪಾರ್ಟಿ, BJPಯ ಮೈತ್ರಿ ಪಾರ್ಟಿಯಲ್ಲಿ ಗ್ರಾಮಸ್ಥರು ಶಾಸಕಿಯನ್ನು ಬೇಕು ಅಂತಲೇ ಕರೆದಿರಲ್ಲ ಅವರು. ಹೌದು, ಈ ಶಾಸಕಿಗೆ ಪತ್ರ ಬರೆದ್ರು ಯೂಸ್ ಇಲ್ಲ ಅಂತ ತಮ್ಮ ಕಷ್ಟ ಕೇಳಿದ ಶಾಸಕಿಗೆ ಈ ಉದ್ಘಾಟನೆಗೆ ಬರೋಕ್ಕೆ ಏನು ಅರ್ಹತೆಯಿಂದ ಕರೆದಿರಲಿಲ್ಲ. ಅದಕ್ಕೆ ಏನು ಮಾಡಿದ್ದಾರೆ, ಈಗ ಆ ಕಡೆ ಆ divya mittal ಅವ್ರನ್ನೂ ವರ್ಗಾವಣೆ ಮಾಡಿಸ್ಬಿಟ್ರು, ಈ ಕಡೆ ಇದ್ದ ಬದ್ದು ಕೊಳಾಯಿ ಪೈಪ್ಗಳನ್ನು ಕೂಡ ಒಡೆದು ಹಾಕಿದ್ರು. ಆ ಮೂಲಕವಾಗಿ ಹಿಂದೆ ಯಾವ ಸ್ಥಿತಿಯಲ್ಲಿ ಇತ್ತೋ ಆ ಊರು ಅದೇ ಸ್ಥಿತಿಲಿ ಇರಬೇಕು ಅಂತ ಹೇಳಿ ಈ ಶಾಸಕಿ ಡಿಸೈಡ್ ಮಾಡಿದ್ರು. divya mittal ಟ್ರಾನ್ಸ್ಫರ್ ಆದರು.